ಈಗಾಗಲೇ ಗ್ಯಾರಂಟಿಗಳಿಗೆ ಹಣ ಕೊಡುವಂತ ಪರಿಸ್ಥಿತಿಯಲ್ಲಿಲ್ಲ. ದಲಿತರಿಗೆ ಗ್ಯಾರಂಟಿನೇ ಕೊಟ್ಟಿಲ್ಲ. ಅವ್ರಿಗೆ ಮೀಸಲಿಟ್ಟ ಹಣದಲ್ಲೇ ಗ್ಯಾರಂಟಿ, ನಿಮ್ಮದು ಗ್ಯಾರಂಟಿ ಅಂತೇಳಿ ಆ ಹಣನ ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ದಲಿತರಿಗೆ ಇದರಿಂದ ಬಹಳ ಅನ್ಯಾಯ ಆಗಿದೆ. ಅವರ ಅಭಿವೃದ್ಧಿ ನಡೀತಾ ಇಲ್ಲ, ಕುಂಠಿತ ಆಗಿದೆ. ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಖಜಾನೆ ಹಣವನ್ನ ಕೊಡ್ತಕ್ಕಂತ ಒಂದು ಕೆಟ್ಟ ಪರಂಪರೆಗೆ ಈ ಸರ್ಕಾರ ಅಡಿಪಾಯ ಹಾಕಿದೆ. ನೀವು ನಿಮ್ಮ ಪಕ್ಷದ ಕಾರ್ಯಕರ್ತರನ್ನ ಉಸ್ತುವಾರಿ ಸಮಿತಿ ಅಂತ ಮಾಡಿ ಗ್ಯಾರಂಟಿಗಳಿಗೆ ನೀವು ನಿಮ್ಮ ಪಕ್ಷದ ಖಜಾನೆಯಿಂದ ಕೊಟ್ಕೊಳ್ಳಿ. ಜನರ ಹಣವನ್ನ ಯಾಕೆ ಕೊಡ್ತೀರಿ? ಇದು ಜನರು ಕೊಡ್ತಕ್ಕಂತ ಟ್ಯಾಕ್ಸ್ ಹಣದಲ್ಲಿ ಅದೇಗೆ ನೀವು ಕಾರ್ಯಕರ್ತರನ್ನ ಹಣ ಕೊಡ್ಲಿಕ್ಕೆ ಸಾಧ್ಯ ಇದೆ? ಭವಿಷ್ಯ ಇದು ಪ್ರಥಮ ಇರಬಹುದು ದೇಶದಲ್ಲೇ. ಇಂಥ ಒಂದು ಕೆಟ್ಟ ಸಂಸ್ಕೃತಿಗೆ ಇವತ್ತು ಕಾಂಗ್ರೆಸ್ ಕಾರಣ ಆಗಿದೆ. ಇದರ ವಿರುದ್ಧ ಈಗಾಗಲೇ ನಾವು ಕಟ್ಟಳೆಯನ್ನ ಕೋರ್ಟ್ ಅಲ್ಲಿ ಹಾಕಿದ್ದೇವೆ. ಸದ್ಯದಲ್ಲೇ ಬರೋದಿದೆ. ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಕೂಡ ಆ ಕಾರ್ಯಕರ್ತರಿಗೆ ಕೊಟ್ಟಿದ್ದನ್ನ ಮತ್ತೆ ಖಜಾನೆಗೆ ಮರಳಿಸುವಂತ ರೀತಿಯಲ್ಲಿ ನಮ್ಮ ಹೋರಾಟ ಮುಂದುವರಿಯಿತು.